ಜಮೀರ್ ಅಹಮದ್ ಖಾನ್ ದರ್ಶನ್ ವಿಚಾರವಾಗಿ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಏನಂತ ನೋಡಿ, ನನ್ನ ಹೆಸರನ್ನ ಹಾಕ್ಬಿಟ್ಟು ಕೆಲವರೆಲ್ಲ ನಾನು ಹೋಗಿ ಸಿಎಂ ಹತ್ರ ಕೂತ್ಕೊಂಡು ದರ್ಶನ್ನ ಬಿಡಿಸೋದಕ್ಕೋಸ್ಕರ ಪ್ರಯತ್ನ ಮಾಡಿದೆ ಅಂತೆಲ್ಲ ಹಾಕಿದ್ರು. ನೇರವಾಗಿ ನನ್ನ ಹೆಸರು ಹಾಕದೇ ಇದ್ರು ಕೂಡ ಪರೋಕ್ಷವಾಗಿ ನಾನು ಅಂತ ಅರ್ಥ ಆಗ್ಬೇಕು, ಆ ರೀತಿ ಸುದ್ದಿ ಮಾಡಿದ್ರು. ನಾನು ಯಾಕೆ ಅದನ್ನ ಮಾಡ್ಲಿ, ತಪ್ಪು ತಪ್ಪೇ, ಉಪ್ಪು ತಿಂದವರು ನೀರು ಕುಡಿಲೇಬೇಕು. ಇನ್ಫ್ಯಾಕ್ಟ್ ಅವರು ಆ ಗಾದೆ ಮಾತನ್ನು ಸರಿಯಾಗಿ ಹೇಳಿಲ್ಲ, ಅದೇನು ಹೇಳಿದ್ರು ಆಮೇಲೆ ಹೇಳ್ತೀನಿ ನಾನು. ಈ ಅರ್ಥದಲ್ಲಿ ದರ್ಶನ್ಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿದ್ರು. ಹಾಗಾದ್ರೆ ನಿಜಕ್ಕೂ ತೆರೆಯ ಹಿಂದೆ ನಡೆದಿದ್ದೇನು, ಆ ವಿವರವನ್ನೇ ಕೊಡ್ತೀನಿ ನಾನು ನಿಮಗೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಜಮೀರ್ ಅಹಮದ್ ಖಾನ್ ಬಹಳ ದೊಡ್ಡ ಸುದ್ದಿ ಆಗಿದೆ ನಿಜ. ಅವ್ರು ಹೇಳಿದಾಗೆ ಜಮೀರ್ ಹೋಗಿ ಸಿಎಂಗೆ ಕಣ್ಣೀರ್ ಹಾಕ್ತಾ ಇದ್ದಾರೆ, ಪಟ್ಟಿಟ್ಕೊಂಡು ನಿಂತಿದ್ದಾರೆ, ದರ್ಶನ್ ಅವ್ರನ್ನ ಬಿಡಿಸಿ ಬಿಡಿಸಿ ಅಂತೇಳಿ ಗೋಳಿಡ್ತಾ ಇದ್ದಾರೆ ಅಂತೆಲ್ಲ ಸುದ್ದಿ ಮಾಡಿದ್ರು. ಆದ್ರೆ ಬಹಳಷ್ಟು ಜನ ಸುದ್ದಿ ಮಾಡದೇ ಇದ್ದಿದ್ದೇನಪ್ಪಾ ಅಂದ್ರೆ, ನಿಜವಾಗಿಯೂ ಯಾರ್ಯಾರು ಒತ್ತಡ ಹಾಕ್ತಾ ಇದ್ದಾರೆ, ಯಾರ್ಯಾರು ಯಾವ ರೀತಿಯ ಪವರ್ ಬಳಸ್ತಾ ಇದ್ದಾರೆ, ಯಾರ್ಯಾರು ವಕೀಲರನ್ನ ನೇಮಿಸಿದ್ದಾರೆ, ಯಾರ್ಯಾರು ಡೆಲ್ಲಿ ಲೆವೆಲ್ ಲಾಬಿ ಮಾಡ್ತಿದ್ದಾರೆ, ಯಾರ್ಯಾರು ಆಂಧ್ರ ಲಾಬಿಯನ್ನ ಬಳಸ್ತಾ ಇದ್ದಾರೆ, ಇದನ್ನ ಯಾರು ಹೇಳಲೇ ಇಲ್ಲ. ಆದ್ರೆ ನಾನು ಹೇಳಿದ್ದೆ, ನೀವು ನೋಡಿ, 8 ದಿನದ ಹಿಂದೆಯೇ, 8-9 ದಿನದ ಹಿಂದೆಯೇ ನಾನು ಒಂದು ಸ್ಟೋರಿ ಮಾಡಿ ಹೇಳಿದ್ದೆ, ಯಾರ್ಯಾರು ಯಾವ್ಯಾವ ರೀತಿಯ ಲಾಬಿ ಮಾಡ್ತಾ ಇದ್ದಾರೆ, not only Zameer Ahmed Khan, ಹೀಗೆ ಸ್ಟಾರ್ಟ್ ಮಾಡಿ ಹೇಳಿದ್ದೆ ನಾನು. ಹಾಗೆ ಕೆಲವರ ಮೌನ, ಅದನ್ನು ಪ್ರಶ್ನೆ ಮಾಡಿದ್ದೆ, ಯಾಕೆ ಸುಮಲತಾ ಅವರು ಯಾಕೆ ಮೌನವಾಗಿದ್ದಾರೆ, ಇವತ್ತಿನವರೆಗೂ ಉತ್ತರ ಬಂದಿಲ್ಲ. ನಾನು ಸುಮಲತಾ ಅವರೇ ಸ್ವತಃ ಉತ್ತರ ಕೊಡಬೇಕು ಅನ್ನೋದನ್ನು ಆ ವಿಡಿಯೋದಲ್ಲಿ ಹೇಳಿದ್ದೆ. ಇಲ್ಲ, ಇವತ್ತಿನವರೆಗೂ ಅವರು ಉತ್ತರವನ್ನು ಕೊಟ್ಟಿಲ್ಲ, ತುಟಿ ಪಿಟಕ್ಕಂದಿಲ್ಲ. ಅವರ ಇನ್ಸ್ಟಾಗ್ರಾಮ್ ಸ್ಟೇಟಸ್ ಅಲ್ಲಿ ಯಾವುದೋ ಇಸ್ತ್ರಿ ಪೆಟ್ಟಿಗೆದು ಅಡ್ವರ್ಟೈಸ್ಮೆಂಟ್ ಹಾಕೊಂಡಿರ್ತಾರೆ. ಏನ್ ಅನ್ಕೋಬೇಕು ಅದಕ್ಕೆ? ಏನು ಮೆಸೇಜ್ ಏನು? ಅವರು ಆಡಿದ ಮಾತುಗಳೇನು? ದರ್ಶನ್ ಜೊತೆ ಅವರ ಬಾಂಧವ್ಯ ಏನು? ಈಗ ಈ ಮೌನ ಏನು? ಸಹಜವಾದ ಪ್ರಶ್ನೆ ಅಲ್ವಾ ಇದು? ಆದ್ರೆ ಉತ್ತರ ಕೊಡ್ತಾ ಇಲ್ಲ ಅವರು, ಯಾಕೆ ಅಂತ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಕೂಡ ಇದು ಕಾಡ್ತಾ ಇದೆ ಈ ಪ್ರಶ್ನೆ. ಬಹುಶಃ ಸುಮಲತಾ ಅವರ ಮೌನದ ಬಗ್ಗೆ ಮೊಟ್ಟ ಮೊದಲು ಪ್ರಶ್ನೆ ಎತ್ತಿದ್ದೆ ನಾನು, ಆದ್ರೆ ಉತ್ತರ ಕೊಟ್ಟಿಲ್ಲ ಅವರು. ಹಾಗೆ ಜಮೀರ್ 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 ಅಂದ್ರಲ್ಲ ಎಲ್ಲರೂ, ಜಮೀರ್ ಅವ್ರ ಮೇಲೆ ಎಷ್ಟು ಒತ್ತಡ ಬಂತು ಯಾರಾದ್ರೂ ರಿಪೋರ್ಟ್ ಮಾಡಿದ್ರಾ? ಜಮೀರ್ ಅವ್ರಿಗೆ ಎಷ್ಟು ಫೋನ್ ಕಾಲ್ಗಳು ಬಂತು ಯಾರಾದ್ರೂ ರಿಪೋರ್ಟ್ ಮಾಡಿದ್ರಾ? ಹೇಗಾದ್ರೂ ದರ್ಶನ್ ಅವ್ರನ್ನ ಬಿಡಿಸಿ, ದರ್ಶನ್ ಅವ್ರಿಗೆ ಹೆಲ್ಪ್ ಮಾಡಿ, ನೀವು ಹೋಗಿ ಸಿಎಂ ಹತ್ರ ಮಾತಾಡಿದ್ರೆ ಆಗುತ್ತೆ, ನೀವು ಪ್ರಯತ್ನ ಮಾಡಬೇಕು, ನಿಮ್ಮ ಸ್ನೇಹಿತ ನಿಮ್ಮಲ್ಲಿ ಬಹಳ ವಿಶ್ವಾಸ ಇಟ್ಟಿದ್ದಾರೆ, ನೀವು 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 ಅಂತ ಎಷ್ಟು ಜನ ಫೋನ್ ಮಾಡಿದ್ದು, ಎಷ್ಟು ಜನ ಒತ್ತಡ ಹಾಕಿದ್ದು, ಎಷ್ಟು ಜನ ಹೋಗಿ ಡೈರೆಕ್ಟ್ ಆಗಿ ಮೀಟ್ ಮಾಡಿದ್ದು, ಅದನ್ನ ಯಾರು ರಿಪೋರ್ಟ್ ಮಾಡಲಿಲ್ಲ. ಅದು ವಾಸ್ತವ. ಈಗ ಜಮೀರ್ ಅಹಮದ್ ಖಾನ್ ಅವ್ರು ಇವತ್ತೇನಂದ್ರು, ಉಪ್ಪು ತಿಂದ ನೀರು ಕುಡಿಲೇಬೇಕು ಅನ್ನುವಂಥ ಗಾದೆ ಮಾತು ಹೇಳಿದ್ರು. ಅವ್ರು ಅದನ್ನ ಹೇಳಕ್ ಬರಲಿಲ್ಲ, ಅವರು ಉಪ್ಪು ಕುಡಿದ ಮೇಲೆ ನೀರು ಕುಡಿಲೇಬೇಕು ಅಂದ್ರು. ಅವ್ರದ್ದು ಗೊತ್ತಲ್ಲ ಭಾಷೆ ಹೆಂಗಿರುತ್ತೆ ಅವ್ರು ಮಾತನಾಡ್ಬೇಕಾರೆ ಅಂತೇಳಿ ಅವ್ರ ಸ್ಟೈಲ್ ಹೇಳಿದ್ರು ಬಿಡಿ. ಆದ್ರೆ ಅದರ ತಾತ್ಪರ್ಯ ಅರ್ಥ ಏನಿತ್ತು? ದರ್ಶನ್ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಲಿ ಅಂತ. ಈ ಮಾತನ್ನ ಸ್ವತಃ ಸಿದ್ದರಾಮಯ್ಯನವರೇ ಹೇಳಿದ್ದು, ಬೇರೆ ಯಾರು ಅಲ್ಲ.
ಸಿದ್ದರಾಮಯ್ಯನವರೇ ಹೇಳಿದ್ದು, ಮೊಟ್ಟ ಮೊದಲಿಗೆ ಈ ಮಾತನ್ನು ಹೇಳಿದ್ದು ಸಿದ್ದರಾಮಯ್ಯನವರು. ಇವತ್ತು ಜಮೀರ್ ಅಹಮದ್ ಖಾನ್ ಅವರು ಅದನ್ನು ರಿಪೀಟ್ ಮಾಡ್ತಾ ಇದ್ದಾರೆ ಅಷ್ಟೇ. ಆ ದೃಷ್ಟಿಯಿಂದ ನೋಡೋದಾದ್ರೆ ಜಮೀರ್ ಅವರು ಕೊಟ್ಟಂತ ಹೇಳಿಕೆ ಏನಿದೆ, ಅಂತಿಮವಾಗಿ ಅವ್ರು ಹೇಳಿದ್ರಲ್ಲ, ಇಲ್ಲ ಇದು ತಪ್ಪು, ನನ್ನ ಸ್ನೇಹಿತ ನಿಜ, ಗೆಳೆಯ ನಿಜ, ಆದ್ರೆ ಇದು ತಪ್ಪು, ತಪ್ಪು ತಪ್ಪೇ, ಅದನ್ನು ಒಪ್ಲಿಕ್ಕೆ ಸಾಧ್ಯ ಇಲ್ಲ ಅಂದ್ರು ಜಮೀರ್ ಅಹಮದ್ ಖಾನ್. ಅಟ್ಲೀಸ್ಟ್ ಅವರು ಬಹಿರಂಗವಾಗಿ ಆ ಹೇಳಿಕೆಯನ್ನು ಕೊಟ್ಟರಲ್ಲ, ಒಂದು ಮೆಸೇಜ್ ಪಾಸ್ ಆಯ್ತು. ಇಲ್ಲಿವರೆಗೂ ಎಲ್ರಿಗೂ ಅನುಮಾನದ ಕಣ್ಣಿತ್ತು, ಯಾಕೆ ಮಾತಾಡ್ತಿಲ್ಲ ಜಮೀರ್ ಅಹಮದ್ ಖಾನ್ ಅವರು, ಅವ್ರೇನಾದ್ರು ನಿಜವಾಗಿಯೂ ಹೆಲ್ಪ್ ಮಾಡ್ತಾ ಇದ್ದಾರಾ, ಸಿಎಂ ಹತ್ರ ಹೋಗಿ ಪಟ್ಟಿಟ್ಕೊಂಡು ನಿಂತಿದ್ದಾರಾ, ಈ ಎಲ್ಲ ಪ್ರಶ್ನೆಗಳು ಇದ್ದದ್ದು ಸಹಜ. ಆದ್ರೆ ನೋಡಿ, ಜಮೀರ್ ಅಹಮದ್ ಖಾನ್ ಅವರು ಸಿದ್ದರಾಮಯ್ಯನವರು ಒಂದು ಗೆರೆ ಎಳೆದ್ರೆ ಅದನ್ನ ದಾಟಲ್ಲ. ಮತ್ತೆ ಯಾವಾಗ ಇದು ತಮ್ಮ ಬುಡಕ್ಕೆ ಬಿಸಿ ನೀರು ಬರುತ್ತೆ ಅಂತ ಗೊತ್ತಾದ್ರೆ ಅದರಿಂದ ಒಂದು ಅಂತರವನ್ನ ಕಾದ್ಕೊಳ್ಳೋದು ಹೇಗೆ ಅಂತ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಈ ಪ್ರಕರಣದಲ್ಲಿ ಜಮೀರ್ ಅಹಮದ್ ಖಾನ್ ಅವರು ಅದನ್ನೇ ಮಾಡಿದ್ದಾರೆ. ಅವರು ಈ ಕಡೆ ಯೋಚನೆ ಮಾಡಿಲ್ಲ ಅಂತ ನಾ ಹೇಳಲ್ಲ, ಈ ಕಡೆ ನೋಡೇ ಇಲ್ಲ, ತಿರ್ಗಿ ನೋಡೇ ಇಲ್ಲ, ಆ ಕಡೆ ತಲೆ ಹಾಕೊಂಡೇ ಮಲಗಿಲ್ಲ ಅಂತ ನಾ ಹೇಳಲ್ಲ. ಅವ್ರ ಮೇಲೆ ಒತ್ತಡ ಬಂದಿದ್ದು ನಿಜ. ಅವರು ಒಂದ್ ಹಂತಕ್ಕೆ ಏನಿದೆ ಏನಿಲ್ಲ ಅದು ತಿಳ್ಕೊಳ್ಳೋಣ, ಏನು ತಪ್ಪಿಲ್ಲ ಅಂದ್ರೆ ಬಿಡಿಸೋಣ, ಅವ್ರ ಮನಸ್ಸಲ್ಲಿ ಬಂದಿದ್ದು ನಿಜ. ಸೊ ಆ ಪ್ರಯತ್ನ ಅವ್ರು ಮಾಡೇ ಇಲ್ಲ ಅಂತ ನಾ ಹೇಳೋದಿಲ್ಲ. ಆದರೆ ಮಾಡಿದ್ದು ಅವರೊಬ್ಬರೇ ಅಲ್ಲ. ಯಾಕೆ ಜಮೀರ್ ಅವರೊಬ್ಬರ ಹೆಸರು ಬರುತ್ತೆ? ಯಾಕೆ ಒಂದು ಸಮುದಾಯದ ಕೆಲವು ನಾಯಕರು ಲಾಬಿ ಮಾಡ್ತಾ ಇದ್ದಾರೆ? ನಾಯ್ಡು ಸಮುದಾಯದ ಕೆಲವರು ಯಾಕೆ ಪ್ರಯತ್ನವನ್ನ ಮಾಡ್ತಾರೆ? ರೆಡ್ಡಿ ಸಮುದಾಯದ ಕೆಲವರು ಯಾಕೆ ಪ್ರಯತ್ನವನ್ನ ಮಾಡ್ತಾರೆ? ಡೆಲ್ಲಿ ಲೆವೆಲ್ ಯಾಕೆ ಕೆಲವರು ಪ್ರಯತ್ನವನ್ನ ಮಾಡ್ತಾರೆ? ಆಂಧ್ರ ಲಾಬಿ ಯಾಕೆ ವರ್ಕ್ ಆಗುತ್ತೆ? ಯಾಕೆ ಕೆಲವು ಶಾಸಕರು ಬಹಿರಂಗವಾಗಿ ಹೇಳಿಕೆ ಕೊಡ್ತಾರೆ, ದರ್ಶನ್ ಅಂತ ಕೆಲಸ ಮಾಡೋಕೆ ಚಾನ್ಸೇ ಇಲ್ಲ ಅಂದ್ರು? ಯಾಕೆ ಹೇಳಿದ್ರು ಆ ಹೇಳಿಕೆಯನ್ನ? ನೀವು ಗೊತ್ತು, ಈಗ ಮಂಡ್ಯದಲ್ಲಿ ಉದಯಗೌಡ ಏನ್ ಹೇಳಿದ್ರು? ಒಂದ್ ರೀತಿ ಕ್ಲೀನ್ ಚಿಟ್ ಕೊಟ್ಬಿಟ್ರು. ಅವ್ರು ಯಾರು ಕ್ಲೀನ್ ಚಿಟ್ ಕೊಡಕ್ಕೆ? ಯಾಕೆ ಕ್ಲೀನ್ ಚಿಟ್ ಕೊಟ್ರು? ಸಹಜವಾದ ಪ್ರಶ್ನೆ. ಈ ಹಿನ್ನೆಲೆಯಲ್ಲಿ ನೋಡೋದಾದ್ರೆ ಜಮೀರ್ ಅಹಮದ್ ಖಾನ್ ಕಡೆಗೆ ಒಂದು ಸ್ಟ್ಯಾಂಡ್ ತೆಗೆದುಕೊಂಡಿದ್ದಾರೆ, ತಪ್ಪು ಅನ್ನೋದನ್ನ ಹೇಳಿದ್ದಾರೆ ಅವರು. ಇನ್ನುಳಿದವರು ಇದಾರಲ್ಲ, ಈಗ ಈ ಒಂದು ಮೌನವನ್ನ ತಾಳಿದಾರಲ್ಲ, ಆ ಮೌನದ ಮರ್ಮ ಏನು ಅನ್ನುವಂಥ ಪ್ರಶ್ನೆ ಇದೆಯಲ್ಲ, ಅವರು ಬಾಯಿ ಬಿಡ್ಲಿ, ಅವರು ಉತ್ತರವನ್ನು ಕೊಡ್ಲಿ. ಬಹುಶಃ ಇದು ಜನರ ನಿರೀಕ್ಷೆ ಕೂಡ. ಅವರು ಇನ್ನಾದರೂ ಇವರೆಲ್ಲರ ಪ್ರಶ್ನೆಗಳಿಗೆ, ಜನರ ಪ್ರಶ್ನೆಗೆ ಉತ್ತರವನ್ನ ಕೊಡುವಂತಾಗ್ಲಿ, ಉತ್ತರದಾಯಿತ್ವವನ್ನ ತೋರಿಸ್ಲಿ ಅವರು ಕೂಡ. ಯಾಕಂದ್ರೆ ಉತ್ತರದಾಯಿತ್ವ ಅನ್ನೋದು ಅವರಿಗಿದೆ, ಅದನ್ನ ಪ್ರದರ್ಶಿಸಲಿ. ಈ ಹಿಂದೆ ಫಯಾಜ್ ಪ್ರಕರಣದಲ್ಲಿ ಮಾತನಾಡಿದವರು ಇವರು. ಫಯಾಜ್ ಮಾಡಿದ ತಪ್ಪು, ಹಾಗಂತೇಳಿ ಫಯಾಜ್ ಮಾಡಿದ ತಪ್ಪಿಗೆ ಒಂದು ಇಡೀ ಸಮುದಾಯವನ್ನ ದೂಷಿಸಬಾರ್ದು ಅಂದಿದ್ರು. ಎಕ್ಸಲೆಂಟ್. ಈಗ ಆ ರೀತಿಯ ಸ್ಟ್ಯಾಂಡ್ ಏನ್ ಇವ್ರದ್ದು? ಅದೇ ರೀತಿಯ ಸ್ಟ್ಯಾಂಡ್ ಇದೆಯಾ ಇಲ್ವಾ? ಒಬ್ಬ ವ್ಯಕ್ತಿಯೇ ತಪ್ಪು ಮಾಡಿದ್ರೆ ಆ ವ್ಯಕ್ತಿದಷ್ಟೇ ತಪ್ಪು ಅನ್ನಿ, ಇಲ್ಲ ಒಂದು ಗ್ಯಾಂಗಿನ ತಪ್ಪು ಅನ್ನೋದಾದ್ರೆ ಆ ಗ್ಯಾಂಗಿನ ತಪ್ಪು ಅಂತ ಹೇಳಿ.
ಇಲ್ಲ ತಪ್ಪೇ ಮಾಡಿಲ್ಲ ಅಂದ್ರೆ ತಪ್ಪೇ ಮಾಡಿಲ್ಲ ಅಂತ ಹೇಳಿ, ಇಲ್ಲ ತನಿಖೆ ಮುಗಿಲಿ ಅನ್ನೋದಾದ್ರೆ ಆಯ್ತು ತನಿಖೆ ಮುಗಿಲಪ್ಪ ಆಮೇಲೆ ಮಾತನಾಡ್ತೀನಿ ಅಂತ ಹೇಳಿ. ಏನನ್ನೂ ಹೇಳದೆ ಮೌನ ತಾಳಿದ್ರೆ ಅನುಮಾನದ ಕಣ್ಣುಗಳು ನಿಮ್ಮ ಸುತ್ತ ಸುತ್ತುತ್ತೆ. ಬೆಕ್ಕು ಕಣ್ಣು ಮುಚ್ಕೊಂಡು ಹಾಲು ಕುಡಿದ್ರೆ ಪ್ರಪಂಚಕ್ಕೆ ಗೊತ್ತಾಗಲ್ಲ ಅಂತ ತಿಳ್ಕೊಂಡಿದ್ರೆ ಅದು ಮೂರ್ಖತನ ಆಗುತ್ತೆ. ಅದನ್ನು ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು. ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯ, ಇವರೆಲ್ಲ ಮಾತನಾಡಬೇಕಾ ಇಲ್ಲ ಮೌನವೇ ಸರಿಯಾ? ಯಾರೆಲ್ಲ ನನ್ನ ಹಿರಿಯ ಮಗ, ಈಗ ವರದಿಗಾರರೇ ಹೋಗಿ ಪ್ರಶ್ನೆ ಕೇಳ್ತಾರೆ, ದರ್ಶನ್ ನಿಮ್ಮ ದತ್ತು ಮಗ ಅಂತ ಹೇಳ್ತೀರಿ, ಏನು ಹೇಳ್ತೀರಿ ಅಂತ. ಅದಕ್ಕೆ ಅವರ ಉತ್ತರ ಏನು ಗೊತ್ತಾ? ದರ್ಶನ್ ದತ್ತು ಪುತ್ರ ಅಲ್ಲ, ನನ್ನ ಸ್ವಂತ ಮಗ. ಇದು ಅವರ ಉತ್ತರ. ನನ್ನ ಹಿರಿಯ ಮಗ, ಇದು ಅವರ ಉತ್ತರ. ಈಗ ಆ ಸ್ವಂತ ಮಗನ ಬಗ್ಗೆ, ಆ ಹಿರಿಯ ಮಗನ ಬಗ್ಗೆ, ಆ ಹಿರಿಯ ಮಗನ ಕೃತ್ಯದ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ ಏನು? ಕೊಡಬೇಕಲ್ವಾ? ಜನ ನಿರೀಕ್ಷೆ ಮಾಡ್ತಾರಲ್ಲ. ಆ ರೇಣುಕಾ ಸ್ವಾಮಿ ಕುಟುಂಬ, ಆ ರೇಣುಕಾ ಸ್ವಾಮಿಯ ಪತ್ನಿ, ಆ ಪತ್ನಿಯ ಗರ್ಭದಲ್ಲಿರುವ ಮಗು, ಆ ಮಗುಗೆ ನ್ಯಾಯ ಸಿಗ್ಬೇಕಲ್ವಾ? ಇದರ ಬಗ್ಗೆ ನಿಮ್ಮ ಪ್ರತಿಕ್ರಿಯೆ. ಇದೆಷ್ಟೇ ನಮ್ಮ ಪ್ರಶ್ನೆ. ಇದು ನ್ಯಾಯದ ಪ್ರಶ್ನೆ, ಇದು ಧರ್ಮದ ಪ್ರಶ್ನೆ. ಧನ್ಯವಾದ.